ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಈ ಸಮಯದ ಮೀಡಿಯಾ ವಾಚ್, ಸುದ್ದಿಯ ಮೇಲೆ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡೋ ಯತ್ನ. ಇವತ್ತು ಕೂಡ ಎಲ್ಲ ಪತ್ರಿಕೆಗಳು ನನ್ನ ಬಳಿ ಇವೆ. ಎರಡು ಪ್ರಮುಖ ಸುದ್ದಿಗಳ ಬಗ್ಗೆ ಇವತ್ತು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮೊದಲು ಇದು Suddi Tv ಡಿಜಿಟಲ್ ವಾಹಿನಿ, ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಈ ಒಂದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ, ತಮ್ಮ ಪ್ರೀತಿ ಸದಾ ನನ್ನ ಮೇಲೆ ಇರಲಿ ಅಂತ ಮನವಿ ಮಾಡ್ಕೊತೀನಿ. ಸೊ ಹಾಗೆಯೇ ತಾವು ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇದೆ, ಸಬ್ಸ್ಕ್ರೈಬ್ ಮಾಡ್ಬೋದು. ಅದರಂತೆ ತಾವು ಲೈಕ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕಾನನ್ನು ತಾವು ಇದನ್ನು ಮಾಡೋದಕ್ಕೆ ಮರಿಬೇಡಿ ಅಂತ ನಾನು ಹೇಳ್ತೀನಿ. ಎಸ್, ಇವತ್ತು ಎರಡು ಪ್ರಮುಖ ಸುದ್ದಿಗಳ ಬಗ್ಗೆ ಮಾತನಾಡ್ತೀನಿ. ಒಂದು, ತುಮಕೂರಿನಲ್ಲಿ ನಡೆದ ಘಟನೆ. ಇದನ್ನು ದುರದೃಷ್ಟಕರ ಘಟನೆ ಅಂತ ಹೇಳೋಣವೆ, ಅಮಾನವೀಯವಾದ ಘಟನೆ ಅಂತ ಹೇಳೋಣವೆ, ವೈದ್ಯಕೀಯ ವ್ಯವಸ್ಥೆ ಕುಸಿದು ಹೋಗಿರುವ ಘಟನೆ ಅಂತ ಹೇಳುವೆ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಒಬ್ಬ ತಾಯಿ ಹಸುನಿಗಿದ್ದಾಳೆ, ಅವರ ಅವಳ ದೇಹದಲ್ಲಿ ಚಿಗುರುತ್ತಿರುವ ಎರಡು ಪುಟ್ಟ ಮಗುಗಳು ಹಸು ನೀಗಿವೆ. ಇದೊಂದು ರೀತಿಯ ದುರಂತ ಅಂತಾನೆ ನನಗೆ ಅನ್ನಿಸ್ತಾ ಇದೆ. ಇದು ತುಮಕೂರಿನಲ್ಲಿ ನಡೆದದ್ದು, ತುಮಕೂರಿನ ಜಿಲ್ಲಾ ಆಸ್ಪತ್ರೆ. ಅವರು ಮನುಷ್ಯರೇನ್ರಿ ಅವರಲ್ಲಿ ಇರುವವರು? ತಾಯಿಯ ಬಳಿ ತಾಯಿ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಇಲ್ಲ ಅನ್ನುವುದಕ್ಕಾಗಿ ಚಿಕಿತ್ಸೆ ನೀಡುವುದಕ್ಕೆ ನಿರಾಕರಿಸಿದ ನಿರ್ದಯಿ ಜನ ಅವರು, ವೈದ್ಯರು. ಸೊ ನೋಡಿ ಎಂತಹ ಘಟನೆ ನಡೆದು ಹೋಗಿದೆ. ಅವರು ಆಸ್ಪತ್ರೆಗೆ ಬಂದಿದ್ದಾರೆ, ಆಸ್ಪತ್ರೆ ಒಳಗೆ ಬಿಡ್ತಾ ಬಿಡ್ತಾ ಇಲ್ಲ. ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂಥೇಳಿ ನಿರ್ದಯಿಯಾಗಿ ವರ್ತನೆ ಮಾಡ್ತಾರೆ. ಅವರ ಜೊತೆಗೆ ಇರುವವರು ಬಡವರು, ಅವರು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಅಂತಂದರೆ ದುಡ್ಡಿಲ್ಲ, ಆಂಬ್ಯುಲೆನ್ಸ್ಗೆ ಹಣ ಬೇಕು. ಆ ಕಾರಣಕ್ಕೆ ಅಲ್ವಾ ಅವರು ಸರ್ಕಾರಿಗೆ ಆಸ್ಪತ್ರೆಗೆ ಬಂದಿದ್ದು, ಕೈಯಲ್ಲಿ ದುಡ್ಡಿಲ್ಲ ಎನ್ನುವ ಕಾರಣಕ್ಕಾಗಿ. ಅವರು ವಾಪಸ್ ಮನೆಗೆ ಹೋಗ್ತಾರೆ, ಬೆಂಗಳೂರಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ರಕ್ತಸ್ರಾವ ಆಗತ್ತೆ. ಆ ತಾಯಿ ಹಸು ನೀಗ್ತಾಳೆ, ಜೊತೆಗೆ ಮಗು ಕೂಡ. ಸೊ ಈ ಸ್ವತಂತ್ರ ಭಾರತದಲ್ಲಿ ಎಂತಹ ಘಟನೆ ನಡೆಯುತ್ತೆ ನೋಡಿ. ಇನ್ನೂ ಕೂಡ ನನಗೆ ನೆನಪಿದೆ, ಸುಮಾರು ಮೂರು ದಶಕಗಳ ಹಿಂದೆ ಬೆಂಗಳೂರಿನ ಸರ್ಕಾರಿ ಆಸ್ಪತ್ರೆಯೊಂದರಲ್ಲಿ ನಾನು ಒಂದು ವರದಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಆಸ್ಪತ್ರೆಯ ಹೊರಗಡೆ, ಅದು ಮಲ್ಲೇಶ್ವರಂದ ಸರ್ಕಾರಿ ಆಸ್ಪತ್ರೆ, ಒಬ್ಬ ಗರ್ಭಿಣಿ ಹೆಂಗಸು ಆಸ್ಪತ್ರೆಯ ಹೊರ ವಲಯದಲ್ಲಿ ಮಲಗಿದ್ಲು, ಅಳ್ತಾ ಇದ್ಲು. ನಾನು ಹೋಗಿ ಮಾತನಾಡಿಸಿದೆ, ಏನು ಏನಾಯಿತು ಅಂತ. ದುಡ್ಡು ಕೊಡದಿದ್ರೆ ಒಳಗೆ ಬಿಡಲ್ಲ ಅಂತಾರೆ, ಲಂಚ ಕೊಡೋಕ್ಕೆ ದುಡ್ಡಿಲ್ಲ, ಹೆರಿಗೆ ಮಾಡೋದಕ್ಕೆ ಸಿದ್ಧನೇ ಇಲ್ಲ, ಲಂಚ ಕೇಳ್ತಿದ್ದಾರೆ ಅಂತ. ನಾನು ಅದರ ಮೇಲೆ ಒಂದು ವರದಿ ಮಾಡಿದೆ. ಆ ಸಂದರ್ಭದಲ್ಲಿ ಚರ್ಚೆ ಕೂಡ ಆಯಿತು. ಸೊ ಆ ತಾಯಿ ಅಲ್ಲಿ ಹೆರಿಗೆ ಮಾಡೋದಕ್ಕೆ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಿಲ್ಲ, ಆಕೆ ಹೊರಟೋದ್ಲು. ನನಗೆ ಆ ಘಟನೆ ಕೂಡ ನೆನಪಾಗುತ್ತೆ. ಅಂದರೆ ಅಂತಹ ಒಂದು ವೈದ್ಯಕೀಯ ಸ್ಥಿತಿ ಇವತ್ತು ಮುಂದುವರೆದಿದೆ ಅನ್ನುವುದು. ಇವತ್ತು ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಸರ್ಕಾರಿ ಕಚೇರಿಗಳು ನರಕದ ಕೂ ಸರ್ಕಾರಿ ಆಸ್ಪತ್ರೆಗಳು ನರಕದ ಅಂಗಳಗಳಾಗಿವೆ. ಸಾಮಾನ್ಯ ಮನುಷ್ಯರ ಜೊತೆಗೆ ಇವರಿಗೆ ಸಂಬಂಧ ಇಲ್ಲ. ಹಣ ಹಣ ಹಣ. ಯಾಕಿಂಥ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ. ಮೊದಲನೇದಾಗಿ ಆರೋಗ್ಯದ ಪ್ರಶ್ನೆ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಎಲ್ಲರಿಗೂ ಆರೋಗ್ಯವನ್ನು ಒದಗಿಸಬೇಕಾದ್ದು ಸರ್ಕಾರದ ಮೂಲಭೂತ ಹೊಣೆಗಾರಿಕೆ. ಆದರೆ ಇಲ್ಲಿ ಹಾಗೆ ಇಲ್ಲವೇ ಇಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಪ್ಪ ಅಂದರೆ ಅಯ್ಯೋ ಬೇಡಪ್ಪ, ಎಲ್ಲೂ ಆಗದೆ ಬೇಕಾದ್ರೆ ಮನೆ ಮಠ ಮಾರಾಟ ಮಾಡಿ ಎಲ್ಲ ಹೋಗೋಣ, ಈ ಸರ್ಕಾರಿ ಆಸ್ಪತ್ರೆಗಳ ಸಾವಾಸನೆ ಬೇಡ ಅನ್ನುವ ಸ್ಥಿತಿಗೆ ಜನ ಬಂದಿದ್ದಾರೆ. ಆದರೆ ಇದು ಸರಿ, ಮನ ಮಠ ಇರುವವರು ಮಾರಾಟ ಮಾಡ್ತಾರೆ, ಏನು ಇಲ್ಲದಿದ್ದವರು ಏನು ಮಾಡೋದಕ್ಕೆ ಸಾಧ್ಯ? ಅವರು ಸಾವಿನ ಮನೆಯ ಬಾಗಿಲನ್ನು ತಟ್ಟಬೇಕಲ್ವ? ತಟ್ಟುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವುದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಆರೋಗ್ಯ ಸಚಿವರು ರಾಜೀನಾಮೆ ನೀಡಲಿ ಅನ್ನುವ ಒತ್ತಾಯ ಬಂದಿದೆ. ಯಾರೋ ಎರಡು ಮೂರು ಜನರು ಸಸ್ಪೆಂಡ್ ಮಾಡಿದಾರಂತೆ, ನರ್ಸ್ಗಳನ್ನು, ಡಾಕ್ಟರ್ನ. ಇದೆಲ್ಲ ಪ್ರಕ್ರಿಯೆ ನಡೆದು ಹೋಗುತ್ತೆ. ಆದರೆ ಹೋದ ಜೀವ ಮತ್ತೆ ಬರುತ್ತಾ? ಆ ಕುಟುಂಬದ ಕತೆ ಮುಗೀತಲ್ವ? ಇದ್ರ ಬಗ್ಗೆ ಮಾತನಾಡುವವರು ಯಾರು? ಇದ್ರ ಬಗ್ಗೆ ಹೇಳುವವರು ಯಾರು? ಸಚಿವರಾದವರು ಏನಿದ್ದಾರೆ ಅವರು ಪ್ರಾಮಾಣಿಕರಾದರೆ ವ್ಯವಸ್ಥೆ ಪ್ರಾಮಾಣಿಕವಾಗಿರುತ್ತೆ. ಶಾಸಕರು ಪ್ರಾಮಾಣಿಕರಾಗಿದ್ದರೆ ವ್ಯವಸ್ಥೆಯನ್ನು ಪ್ರಾಮಾಣಿಕತೆಯ ಅತ್ತ ತರಬಹುದು. ಆದರೆ ಇಲ್ಲಿ ಅಂಥ ಸ್ಥಿತಿ ಅಂದರೆ ವೈದ್ಯರನ್ನು ನಮ್ಮ ಪರಂಪರೆಯಲ್ಲಿ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಲಾಗ್ತಾ ಇದೆ. ದೇವರಿಗೆ ಸಮಾನಾದವನು ವೈದ್ಯ ಅಂತ. ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆಯಾ ಇವತ್ತು? ಇವತ್ತು ಯಾವುದಾದ್ರೂ ವೈದ್ಯರನ್ನು ನೀವು ದೇವರು ಅಂತ ಹೇಳೋಕ್ಕಾಗತ್ತಾ? ಹಣಕ್ಕಾಗಿ ಪೀಡಿಸುವ ಜನ ಅಲ್ವಾ ಇವರು? ಅಂಥ ಒಂದು ಸ್ಥಿತಿ ನಿರ್ಮಾಣ ಇಲ್ದಕ್ಕಿದ್ದಂಗೆ ಕಾನೂನು ಅವನಿಗೆ ಮೋಸ್ಟ್ಲಿ ಆ ತುಮಕೂರು ಜಿಲ್ಲಾಸ್ಪತ್ರೆ ವೈದ್ಯರಿಗೆ ಕಾಸು ಕೊಡಲಿ ಅಂತಿರ್ಬೇಕು. ಅದಿಲ್ಲದ್ರೆ ಏನೋ ಯಾವುದು ತಾಯಿ ಕಾರ್ಡ್ ಇಲ್ಲ, ಇನ್ನೊಂದು ಕಾರ್ಡ್, ಚಿಕಿತ್ಸೆ ಚಿಕಿತ್ಸೆ ಕೊಟ್ಬಿಟ್ಟು ಆಮೇಲೆ ಅವ್ರದ್ದೇನೋ ಕಾನೂನು ಪ್ರಕಾರ ನಿಯಮದ ಪ್ರಕಾರ ಯಾವುದಿಲ್ಲೋ ಅದು ಕ್ರಮ ಕೈಗೊಳ್ಬೇಕು. ಫಸ್ಟ್ ಜೀವ ಮುಖ್ಯ ಅಲ್ವಾ?
ಒಬ್ಬ ಆ ಬಾಣಂತಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಗ ನ್ಯಾಯಾಂಗ, ಕಾನೂನು, ಇನ್ನೊಂದು ಮತ್ತೊಂದು ಬದನೆಕಾಯಿ ಅಂತ ಮಾತಾಡ್ತಾ ಇರೋಕ್ಕಾಗುತ್ತೆ? ಅದು ಮಾತಾಡ್ತಾ ಇದ್ರೆ ಅವ್ರು ಎಂಥ ವೈದ್ಯರು, ಎಂಥ ಆಸ್ಪತ್ರೆ, ಎಂಥ ವ್ಯವಸ್ಥೆ ಇದು. ಇದು ಹೃದಯ ಮಿಡಿಯುವಂಥದ್ದು, ದುಃಖಕರವಾದದ್ದು. ಈ ವ್ಯವಸ್ಥೆಯನ್ನು ಸರಿಪಡಿಸೋಕೆ ಯೋಗ್ಯತೆ ಈ ರಾಜಕೀಯ ಪಕ್ಷಗಳಿಗೆ, ನಾನು ಯಾವುದೇ ಒಂದು ಪಕ್ಷ ಇವತ್ತು ಅಧಿಕಾರ ನಡೆಸ್ತಾ ಇರುವ ಪಕ್ಷ ಅಂತ ಹೇಳಲ್ಲ, ಎಲ್ಲ ರಾಜಕೀಯ ಪಕ್ಷಗಳ ಹಣೆ ಬರವನ್ನು ಅಷ್ಟೇ. ಅವರು ಮೂಲಭೂತವಾಗಿ ವ್ಯವಸ್ಥೆಯೇ ಭ್ರಷ್ಟವಾಗಿರುವಾಗ ನೀವು ಯಾವುದೋ ಒಂದು ವ್ಯವಸ್ಥೆಯನ್ನು ಸುಧಾರಿಸೋಕ್ಕೆ ಸಾಧ್ಯ ಆಗಲ್ಲ. ಇಡೀ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅಂತ ಅಂದರೆ ಮೇಲಿನಿಂದ ಕೆಳಗಿನವರೆಗೆ ಬದುಕಿನ ಮೌಲ್ಯಗಳ ಬಗ್ಗೆ, ಜೀವದ ಬೆಲೆ ಬಗ್ಗೆ ತಿಳಿಸ್ಬೇಕು. ಅಟ್ಲೀಸ್ಟು ಹೃದಯ ಸ್ಪಂದಿಸಬೇಕು, ಬುದ್ಧಿಯಿಂದ ಅಲ್ಲ ಹೃದಯದಿಂದ ಆಲೋಚನೆ ಮಾಡಬೇಕು. ಇಂಥ ಒಂದು ದುಃಖಕರ ಘಟನೆ ನಡೆದು ಹೋಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಏನು ಮಾಡುತ್ತೆ ಅನ್ನೋದನ್ನು ನೋಡೋಣ. ಸೊ ಇನ್ನೊಂದು ವಿಚಾರ, ಅದು ಅದು ಈ ಶಿಕ್ಷಣ ಸಚಿವ ನಾಗೇಶ್ ಅವರಿಗೆ ಸಂಬಂಧಪಟ್ಟಿದ್ದು. ಈ ಮನುಷ್ಯ ಒಂದು ಕಾರಣದಿಂದ ಯಾವತ್ತು ಶಿಕ್ಷಣ ಸಚಿವರಾದರೂ ಅವತ್ತಿನಿಂದ ಒಂದಲ್ಲ ಒಂದು ವಿವಾದಗಳನ್ನು ಸೃಷ್ಟಿಸ್ತಾ ಇದ್ದಾರೆ. ಆ ವಿವಾದಗಳನ್ನ ಸೃಷ್ಟಿಸುವುದ ಹಿನ್ನೆಲೆ ಏನಿದೆ ಅಂದರೆ, ಇಡೀ ಶಿಕ್ಷಣವನ್ನು ಕೇಸರೀಕರಣಗೊಳಿಸುವಂಥ ಒಂದು ಹುನ್ನಾರವನ್ನು ಅವರು ಮಾಡ್ತಾರೆ. ಪಠ್ಯಪುಸ್ತಕ ಪರಿಷ್ಕರಣೆಯಿಂದ ಒಂದೊಂದೇ ಅವರ ಏನನ್ನು ತೀರ್ಮಾನಗಳೇನಿವೆ ಎಲ್ಲವೂ ಕೂಡ ಕೇಸರೀಕರಣದ ಒಂದು ಉದ್ದೇಶ ಹೊಂದಿದ್ದು. ಸೊ ಈಗ ಅವರು ಒಂದು ಶಿಕ್ಷಣ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಟಿದೆ, ಅದು ವಿವಾದಕ್ಕೆ ಕಾರಣ ಆಗಿದೆ. ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ದಿನಕ್ಕೆ ಹತ್ತು ನಿಮಿಷ ಧ್ಯಾನವನ್ನು ಕಲಿಸಬೇಕು ಅಂತ. ಧ್ಯಾನವನ್ನು ಮಕ್ಕಳು ಮಾಡೋದೇನಿದೆ ಅದು ಅಗತ್ಯ ಇದೆಯಾ? ಅದು ಒಂದು ಪ್ರಶ್ನೆ. ಧ್ಯಾನ ಮುಖ್ಯವಾದ್ದು ಬೇಕು, ಮನಸ್ಸನ್ನು ಅದು ಅರಳಿಸುತ್ತೆ, ಭಾರವನ್ನು ಇಳಿಸುತ್ತೆ, ಒತ್ತಡಗಳನ್ನು ಕಡಿಮೆ ಮಾಡುತ್ತೆ. ಇದೆಲ್ಲವನ್ನು ನಾನು ಒಪ್ಕೋತೀನಿ. ನಾನು ಯೋಗದ ವಿರೋಧಿ ಅಲ್ಲ, ಧ್ಯಾನದ ವಿರೋಧಿ ಅಲ್ಲ. ನಾನು ಯೋಗ ಮತ್ತು ಧ್ಯಾನವನ್ನು ಮಾಡ್ತಾನೆ ಬಂದಿದ್ದೀನಿ. ಈಗಲೂ ಕೂಡ ನಾನು ಪ್ರತಿದಿನ ಯೋಗ ಧ್ಯಾನವನ್ನು ಮಾಡ್ತೀನಿ. ಒಂದು ವ್ಯವಸ್ಥೆಯ ಒಳಗಡೆ, ಒಂದು ನಂಬಿಕೆಯ ಒಳಗಡೆ ಒಳ್ಳೆಯದು ಯಾವುದಿದೆಯೋ ಅದನ್ನು ತೆಗೆದುಕೋಬೇಕು ಅಂತ ನಂಬಿದವನು ನಾನು. ಆದರೆ ಶಾಲಾ ಮಕ್ಕಳಿಗೆ ನೀವು ಯೋಗವನ್ನು ಕಲಿಸುವುದಿದ್ದರೆ ಕೆಲವು ಪ್ರಶ್ನೆಗಳಿವೆ. ಯೋಗವನ್ನು ಶಾಲಾ ಮಕ್ಕಳಿಗೆ ಕಲಿಸುವವರು ಯಾರು? ಅದಕ್ಕೆ ಯಾವ ವ್ಯವಸ್ಥೆ? ಇದು ಮೊದಲ ಪ್ರಶ್ನೆ. ಎರಡನೇದಾಗಿ, ಧ್ಯಾನದಲ್ಲಿ ನೀವು ಧ್ಯಾನ ಕಲಿಸೋಕೆ ಹೊರಟಿದ್ದೀರಿ, ಯಾರೇ ಗುರುಗಳಿಲ್ಲದೆ ಧ್ಯಾನವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಗುರುಗಳು ಅಂದರೆ ಮಾರ್ಗದರ್ಶಕರು ಬೇಕು. ನೀವು ಶಾಲೆಗಳಿಗೆ ಮಾರ್ಗದರ್ಶನ, ಮಕ್ಕಳಿಗೆ ಮಾರ್ಗದರ್ಶನ ಮಾಡುವವರು ಯಾರು? ಯೋಗ ಧ್ಯಾನವನ್ನು ಹೀಗೆ ಮಾಡಿ ಅಂತ. ಇದು ಎರಡನೇ ಪ್ರಶ್ನೆ. ಅದರ ಜೊತೆಗೆ ಧ್ಯಾನದಲ್ಲಿ ನೂರ ಹನ್ನೊಂದು ವಿಧಾನಗಳಿವೆ, ನೂರ ಹನ್ನೊಂದು ರೀತಿಯ ಧ್ಯಾನಗಳಿವೆ.
ಮತ್ತು ಈ ಧ್ಯಾನ ಎಷ್ಟು ವೈಯಕ್ತಿಕವಾದದ್ದು ಅಂದರೆ ಎಲ್ಲ ರೀತಿಯ ಧ್ಯಾನಗಳು ಕೂಡ ಎಲ್ಲರಿಗೂ ಕೂಡ ಸೂಟ್ ಆಗಲ್ಲ. ಅವರವರು ತಮ್ಮದೇ ಆದ ಧ್ಯಾನದವನ್ನು ಅವರು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದರ ಜೊತೆಗೆ ಧ್ಯಾನ ಅಂದರೆ ಕೇವಲ ಕಾನ್ಸಂಟ್ರೇಷನ್ ಅಲ್ಲ, that is wrong. ನೀವು ಮನಸ್ಸನ್ನು, ನಿಮ್ಮ ಮನಸ್ಸೇನಿದೆ, ನಿಮ್ಮ ಮನಸ್ಸಿನ ಜೊತೆ ನೀವು ಆಟವಾಡಕೂಡದು. ಮನಸ್ಸನ್ನು ನಿಯಂತ್ರಿಸಬೇಕು ಅಂತ ಹೊರಡುವುದು ಅಪಾಯಕಾರಿಯಾದದ್ದು. ಹಾಗಿದ್ದರೆ ಯಾವ ಧ್ಯಾನದ ಮಾದರಿಯನ್ನು ತಾವು ಅನುಸರಿಸ್ತೀರಿ? ಪತಂಜಲಿ ಯೋಗ ಸೂತ್ರದ ಪ್ರಕಾರವೇ ನೂರ ಹನ್ನೊಂದಕ್ಕೂ ಹೆಚ್ಚು ಧ್ಯಾನ ಪದ್ಧತಿಗಳಿವೆ ದೇಶದಲ್ಲಿ. ಅದರಲ್ಲಿ ಯಾವ ಧ್ಯಾನ ಪದ್ಧತಿ ಮಕ್ಕಳಿಗೆ ಸೂಟ್ ಆಗತ್ತೆ ಅಂತ ತೀರ್ಮಾನ ತೆಗೆದುಕೊಳ್ಳುವವರು ಯಾರು? ಅದರ ಜೊತೆಗೆ ಯೋಗ ಮಾಡುವುದಕ್ಕೆ ಒಂದು ವಯಸ್ಸು ಅನ್ನುವುದಿದೆ. ನೀವು ಪುಟ್ಟ ಪುಟ್ಟ ಮಕ್ಕಳು, ಶಾಲಾ ಮಕ್ಕಳಿಗೆ ಏನಿದ್ದಾರೆ ಅವರು ಅವರ ಮನಸ್ಸು ಧ್ಯಾನಕ್ಕೆ ಸಿದ್ಧಗೊಳ್ಳಲ್ಲ. ಅದೊಂಥರ ಚಟುವಟಿಕೆಯಿಂದ ಸದಾ ಇರುವಂಥ ಮನಸ್ಸು. ಅವರು ಮನೆಯಲ್ಲಿ ಒತ್ತಡ ಇಟ್ಕೋತಾರೆ, ಶಾಲೆಯಲ್ಲಿ ಒತ್ತಡ ಇಟ್ಕೋತಾರೆ. ಧ್ಯಾನದಿಂದ ಆ ಶಾಲಾ ಒತ್ತಡವನ್ನು ನೀವು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನೀವು ಮಾಡಬೇಕಾದ್ದು ಶಾಲೆಯಲ್ಲಿರುವ ಶಿಕ್ಷಣವನ್ನು ಸರಳೀಕರಿಸುವಂಥದ್ದು. ಮಕ್ಕಳ ಮೇಲೆ ಒತ್ತಡ ಎಷ್ಟಿದೆ ಇವತ್ತು ಅಂತ ಅಂದರೆ, ನೀವು ಒಂದು ರಾಶಿ ಪುಸ್ತಕವನ್ನು ಅವ್ರ ಬೆನ್ನ ಮೇಲೆ ಹೇರಿ ಕಳಿಸ್ತೀರಿ, ಅವ್ರ ಬದುಕಿನ ಎಲ್ಲವನ್ನೂ ಕಳ್ಕೊತಾರೆ. ಮನೆಗೆ ಹೋದ್ರೆ ಹೋಮ್ವರ್ಕ್ ಮಾಡಬೇಕು, ತಂದೆ ತಾಯಿ ಕೂತು ಹೋಮ್ವರ್ಕ್ ಮಾಡಿಸ್ಬೇಕು, ತಂದೆ ತಾಯಿಗಳಿಗೆ ಧ್ಯಾನ ಬೇಕು ಅನ್ನೋ ಸಿಚುವೇಶನ್ ಇದೆ, ಆ ಒತ್ತಡ. ಅದರ ಜೊತೆಗೆ ಇವತ್ತಿನ ಕಾಂಪಿಟೀಷನ್, ಸ್ಪರ್ಧೆ, ನಮ್ಮ ಮಕ್ಕಳು ಸದಾ ಪ್ರಥಮ ದರ್ಜೆಯಲ್ಲೇ ಪಾಸಾಗಬೇಕು, ಒಂದವರ ಎರಡನೋ ರ್ಯಾಂಕ್ನಲ್ಲೇ ಬೇಕು ಅನ್ನುವ ಪಾಲಕರ ಒತ್ತಡ. ಮಕ್ಕಳು ಇಸಿ ಸೋಲುವುದನ್ನು ಪಾಲಕರು ಇಷ್ಟಪಡಲ್ಲ. ಆ ಒತ್ತಡವನ್ನು ಮಕ್ಕಳ ಮೇಲೆ ಹೇರಲಾಗುತ್ತೆ. ಸದಾ ಜಯಿಸ್ತಾ ಇರಬೇಕು ಅನ್ನೋದನ್ನು ಅವ್ರ ಮನಸ್ಸಿನಲ್ಲಿ ತುಂಬಲಾಗುತ್ತೆ. ಸೊ ಈ ಸ್ಥಿತಿಯಲ್ಲಿ ಒಂದು ಮಗು ಇರುತ್ತೆ. ಮತ್ತು ನೀವು ಧ್ಯಾನ ಮಾಡಬೇಕಾದ್ರೆ ಕನಿಷ್ಠ ನಿಮಗೆ ಹತ್ತು ಹದಿನೈದು ವರ್ಷ ಆದರೂ ದಾಟಬೇಕು. ಅದಕ್ಕೂ ಮೊದಲು ಧ್ಯಾನ ಮಾಡುವುದೇನಿದೆ ಅದು ಸರಿಯಾದ ಕ್ರಮ ಅಲ್ಲ. ಅದಕ್ಕೆ ಮಕ್ಕಳ ಮನಸ್ಸು ಸಿದ್ಧಗೊಂಡಿರ್ತದೆ. ನೀವು ಒಂದು ಶಾಲೆಯಲ್ಲಿ ಹತ್ತು ನಿಮಿಷ ಕೂಡಿಸ್ಬಿಟ್ಟು ಅವ್ರ ಹತ್ರ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಯ್ಯ ಅಂದರೆ ಮಕ್ಕಳ ಮನಸ್ಸು ಇದಾಗುತ್ತೆ. ಏನ್ರಿ ಬುದ್ಧಿ ತಲೆ ಈ ನಾಗೇಶ್ ಅವರಿಗೆ ಇದೆಯಾ? ನನಗಿದ್ದಾಗ ಅನಿಸ್ತಾ ಇಲ್ಲ. ಇವರು ಮೂರ್ಖ, ಕರ್ನಾಟಕ ಕಂಡ ಅತಿ ಮೂರ್ಖ ಶಿಕ್ಷಣ ಸಚಿವರಲ್ಲಿ ಇವರು ಮೊದಲೇ ಮೊದಲನೆಯ ಸ್ಥಾನದಲ್ಲಿ ಇರುವಂಥ ವ್ಯಕ್ತಿ. ಧ್ಯಾನ ಕಳಿಸ್ತೀರೋ ಅಥವಾ ಅವರಿಗೆ ನೀವು ಜಪತಪ ಕಳ್ಸೋಕೆ ಹೊರಟಿದ್ದೀರೋ? ಧ್ಯಾನ ಬೇರೆ, ಜಪತಪ ಬೇರೆ. ಧ್ಯಾನಕ್ಕೆ ಯಾವುದೇ ಧರ್ಮದ ಸಂಬಂಧ ಇಲ್ಲ. ಅದಕ್ಕೆ ಸಂಬಂಧ ಇರುವುದು ನಿಮ್ಮ ದೇಹ ಮತ್ತು ಮನಸ್ಸುಗಳು ಮಾತ್ರ, ಮುನ್ನೆದಲ್ಲ. ನಿಮಗೆ ನನಗೆ ಇದರ ಹಿಂದೆ ಬೇರೆ ಹುನ್ನಾರ ಕಾಣ್ತಾ ಇದೆ.
ಅವರ ಮಕ್ಕಳನ್ನು ಒಂದು ಸ್ಕೂಲ್ನಲ್ಲಿ ಕೂಡಿ ಹಾಕ್ಬಿಟ್ಟು, ಒಂದು ರೂಮ್ನಲ್ಲಿ ಕೂಡಿ ಹಾಕ್ಬಿಟ್ಟು ಅವರನ್ನು ಆರ್ ಎಸ್ ಎಸ್ ಪರಿಚಾರಕರನ್ನಾಗಿ ತಯಾರಿಸುವ ಒಂದು ಬಹುದೊಡ್ಡ ಹುನ್ನಾರ ನನಗೆ ಇದರಿಂದ ಕಾಣ್ತಾ ಇದೆ. ಸೊ ಈಗ ಹಲವು ವರ್ಷಗಳ ಹಿಂದೆ ಒಂದು ಘಟನೆ ನಡೀತು, ನನಗೆ ನೆನಪಾಯಿತು ಅದು. ವೀರಪ್ಪ ಮೊಯ್ಲಿಯವರು ಆಗ ಶಿಕ್ಷಣ ಸಚಿವರಾಗಿದ್ದರು. ಅವರೊಂದು ಹೊಸ ಯೋಜನೆಯನ್ನು ಮಾಡಿದರು. ಶಾಲಾ ಮಕ್ಕಳಿಗೆ ಯೋಗವನ್ನು ಕಲಿಸುವುದು ಮತ್ತು ಶಾಲೆಗೆ ಬರುವ ಮಕ್ಕಳಿಗೆ ಪ್ರತಿದಿನಕ್ಕೆ ಒಂದು ರೂಪಾಯಿ ಕೊಡೋದು ಅಂತ ಆ ಯೋಜನೆಯನ್ನು ಪ್ರಕಟಿಸುವುದಕ್ಕೆ ಅವರು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ನಾನು ಆ ಪತ್ರಿಕಾಗೋಷ್ಠಿಗೆ ಹೋಗಿದ್ದೆ. ನಾನು ಅವರು ಅನೌನ್ಸ್ ಮಾಡಿದ ತಕ್ಷಣ ನಾನು ಒಂದು ಮಾತು ಹೇಳಿದೆ, ಸರ್ ನಿಮ್ಮ ಈ ಎರಡು ಯೋಜನೆಗಳು ಒಂದಕ್ಕೊಂದು ಪೂರಕವಾಗಿವೆ. ಏನು ಅರ್ಥ ಆಗಿಲ್ಲ ಅಂದರು ಮೊಯ್ಲಿಯವರು. ನಾನು ಹೇಳಿದೆ, ನಮ್ಮ ಬಹುತೇಕ ಗ್ರಾಮಾಂತರ ಪಕ್ಷ ಪ್ರದೇಶದ ಮಕ್ಕಳು ಶಾಲೆಗೆ ಬರುವಾಗ ಅವರು ಬೆಳಗಿನ ತಿಂಡಿಯನ್ನು ತಿಂದಿರಲ್ಲ, ಬಡ ಜನ. ಅವರಿಗೆ ನೀವು ಯೋಗ ಅಂತ ಹೇಳ್ಬಿಟ್ಟು ಕಾಲು ಆ ಕಡೆ ಈ ಕಡೆ ಗೆತೆ ಹಾಕ್ಬಿಡ್ತೀರಿ. ಹಾಕ್ಬಿಟ್ಟು ಕಾಲು ಕೈ ಮುರಿದ್ರೆ ನೀವು ಕೊಟ್ಟರೆ ಒಂದು ರೂಪಾಯಿಯಲ್ಲಿ ಅವರು ಚಿಕಿತ್ಸೆ ತಗೋಬೇಕು ಅಷ್ಟೇ. ಆ ಸಿಚುವೇಶನ್ ನಿರ್ಮಾಣ ಮಾಡಿದ್ದೀರಿ ಅಂತ ನಾನು ಸ್ವಲ್ಪ ಜೋಕಾಗಿ ಹೇಳಿದೆ, ಗಂಭೀರವಾದ ವಿಚಾರ ಹಾಂ ಅಂದರು. ಅದ್ರ ಜೊತೆಗೆ ಹೇಳಿದೆ, ನೀವು ಈ ಯೋಗವನ್ನು ಕಲಿಸುವುದಕ್ಕೆ ನೀವು ವಿವೇಕಾನಂದ ಕೇಂದ್ರ ಅನ್ನುವ ಸಂಸ್ಥೆಗೆ ಕೊಡೋದು ಕೊಟ್ಟಿದ್ದೀರಿ. ಅದು ಆರ್ ಎಸ್ ಎಸ್ನ ಒಂದು ಸಂಸ್ಥೆ. ಅವರು ಶಾಲಾ ಮಕ್ಕಳಿಗೂ ಸದಾ ವತ್ಸಲೆ ಅಂತ ಬೆಳಗ್ಗೆನೆ ಕಳಿಸಿ ಅವರನ್ನೆಲ್ಲ ಸಂಘ ಪರಿವಾರದ ಕಾರ್ಯಕರ್ತರನ್ನಾಗಿ ಮಾಡ್ತಾರೆ. ನೀವು ಕಾಂಗ್ರೆಸ್ನ ಒರೆಸ್ಕೊಂಡು ಹೊರಗಡೆ ಹೋಗ್ತೀರಷ್ಟೇ, ಬಹುಬೇಗ ಬಿ ಜೆ ಪಿ ಅಧಿಕಾರಕ್ಕೆ ಬರುತ್ತೆ. ಮೋದಿ ಸನ್ಮಾನ್ಯ ಮೊಯ್ಲಿಯವರು ಸ್ವಲ್ಪ ಗಂಭೀರರಾದರು. ಅದಾದಮೇಲೆ ಬೇರೆ ಬೇರೆ ಕಾರಣಕ್ಕೆ ಆ ಯೋಜನೆ ಜಾರಿಗೆ ಅವ್ರ ಕಾಲದಲ್ಲಿ ಬಂದಿಲ್ಲ. ನನಗೆ ಈಗ ಅಂತಹದೇ ಒಂದು ಹುನ್ನಾರ ಈ ಸಂದರ್ಭದಲ್ಲಿ ಕಾಣ್ತಾ ಇದೆ. ಇದು ಒಟ್ಟಾರೆಯಾಗಿ ಇಡೀ ಭಾರತೀಯರನ್ನ, ಧರ್ಮನಿರಪೇಕ್ಷರಾಗಿದ್ದ ಭಾರತೀಯರನ್ನ ಒಬ್ಬ ಹಿಂದೂ ಧರ್ಮದ ಅಡಿಯಾಳನ್ನಾಗಿ ತಯಾರಿಸುವ ಒಂದು ಬಹುದೊಡ್ಡ ಹುನ್ನಾರ. ಆ ಹುನ್ನಾರದಲ್ಲಿ ಶಿಕ್ಷಣ ಸಚಿವ ನಾಗೇಶ್ ಅವರು ಹೆಜ್ಜೆ ಇಡ್ತಾ ಇದ್ದಾರೆ. ಆ ಕಾರಣಕ್ಕೆ ಇರಬೇಕು ಅವರನ್ನು ಅವರನ್ನು ಶಿಕ್ಷಣ ಸಚಿವರನ್ನಾಗಿ ಮಾಡಿದ್ರು. ಬಹುತೇಕ ಸಂಘ ಪರಿವಾರದಲ್ಲಿ ಬಿ ಜೆ ಪಿ ಬಂದಾಗಲೆಲ್ಲ ನೋಡಿ, ಸುರೇಶ್ ಕುಮಾರ್ ಇರ್ಬೋದು, ಇವರು ಇರ್ಬೋದು, ಈ ಸಂಘ ಪರಿವಾರದ ಬ್ರಾಹ್ಮಣರನ್ನೇ ಶಿಕ್ಷಣ ಸಚಿವರನ್ನಾಗಿ ಮಾಡಲಾಗುತ್ತೆ. ಯಾಕಂದರೆ ಸಂಘ ಪರಿವಾರದ ಧ್ಯೇಯೋದ್ದೇಶಗಳನ್ನು ಶಾಲಾ ಹಂ ಹಂತದಲ್ಲೇ ಅನುಷ್ಠಾನಗೊಳಿಸುವ ಒಂದು ಬಹುದೊಡ್ಡ ಹುನ್ನಾರ ಇದು. ಆ ಹುನ್ನಾರವನ್ನು ಮಾಡ್ತಾರೆ. ಈ ಬಗ್ಗೆ ಈಗಾಗಲೇ ಕೆಲವರು ಸಾಹಿತಿಗಳು ಅವರು ಇವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ. ಆದರೆ ಇದರಿಂದ ಇವರೇನು ಹಿಂತರಿತಾರೆ ಅಂತ ನನಗನ್ಸಲ್ಲ. ಆದರೆ ಇದು ಪುಟ್ಟ ಪುಟ್ಟ ಮಕ್ಕಳಿಗೆ ಧ್ಯಾನವನ್ನು ಕಲಿಸುವುದೇನಿದೆ ಅದು ಅಪಾಯಕಾರಿಯಾದ್ದು. ಇವರು ಧ್ಯಾನವನ್ನು ಮಾತ್ರ ಕಲಿಸಲ್ಲ, ಅವರಿಗೆ ತಲೆಯಲ್ಲಿ ಹಿಂದುತ್ವವನ್ನು ತುಂಬುವ ಬಹುದೊಡ್ಡ ಹುನ್ನಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಇನ್ನೂ ಹಲವು ಸುದ್ದಿಗಳಿವೆ, ಸಮಯ ಇಲ್ಲ. ಎನಿವೆ ಪ್ರಿಯ ವೀಕ್ಷಕರೇ, ನನ್ನ ವಾಹಿನಿಯನ್ನು ನೋಡುವ ನೋಡುವವರು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ತಾವು ಇದನ್ನು ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ನಮಸ್ಕಾರ.